ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಏನಪ್ಪಾ ಅಂತ ಹೇಳೋಕ್ಕಿಂತ ಮುಂಚೆ ಮಹಾಪ್ರಸಾದಕ್ಕೆ ಅಲ್ಲಿ ಏನೇನು ಅಡುಗೆ ಮಾಡಿದ್ರಪ್ಪ ಅಂತಂದ್ರೆ ಬಿಸಿ ಬಿಸಿ ಶಿರಾ ಮಾಡಿದ್ರು. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ನೋಡ್ರಿ. ಹೆಚ್ಚು ಕಮ್ಮಿ ಒಂದು ಮುನ್ನೂರು ಮಂದಿಗೆ ಆಗುವಷ್ಟು ಅವರು ಪ್ರಸಾದಕ್ಕೆ ಅಂತ ಹೇಳಿ ಶಿರಾ ಮಾಡಿಸಿದ್ರು. ಅದ್ರ ಜೊತೆಗಿನ ಬಿಸಿ ಬಿಸಿಯಾಗಿ ಮಸ್ತ್ ಏನೂ ಸಿಂಪಲ್ ಜಾಸ್ತಿ ಮಸಾಲೆ ಇಲ್ಲದೆ ಮಾಡಿರುವಂತಹ ಬದ್ನಿಕಾಯಿ ಪಲ್ಯ, ಆಮೇಲೆ ಅದ್ರ ಜೊತೆಗೆ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು, ಇದ್ರ ಎಲ್ಲರ ಜೊತೆಗೂ ಅಗದಿ ಟೇಸ್ಟಿಯಾಗಿ ಹಳ್ಳಿ ಒಳಗೆ ಮಾಡಿರುವಂತಹ ಎಣ್ಣೆ ಹಚ್ಚಿದ ಚಪಾತಿ ನೋಡ್ರಿ. ಇಷ್ಟು ಅಡ್ಗಿನ ಹಳ್ಳಿ ಒಳಗೆ ಒಂದು ದೇವರಿಗೆ ಪ್ರಸಾದಕ್ಕೆ ಅಂತ ಹೇಳಿ ಅವ್ರು ವ್ಯವಸ್ಥೆ ಮಾಡಿದ್ರು. ಸ್ನೇಹಿತರೆ, ನನ್ನ ಚಾನಲ್ ಇನ್ನೋರ್ಗು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇಷ್ಟು ಒಳಗೆ ಪ್ರಸಾದ ಒಳಗೆ ಇವತ್ತಿನ ರೆಸಿಪಿ ಏನಪ್ಪಾ ಅಂತಂದ್ರೆ ಬದನೆಕಾಯಿ ಪಲ್ಯ. ಅದಕ್ಕೆ ಅವ್ರು ಕರಿಬೇವ, ಹಸಿ ಖಾರ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿ, ಆಮೇಲೆ ಬದ್ನಿಕಾಯಿನ ಉಪ್ಪು ನೀರೊಳಗೆ ಅವರು ಚೆಂದಾಗಿ ತೊಳೆದು ಈ ರೀತಿ ಇಟ್ಕೊಂಡಿದ್ದಾರೆ ನೋಡ್ರಿ ಸ್ನೇಹಿತರೆ. ಯಾವುದೇ ಆಗಲಿ ಮಹಾಪ್ರಸಾದಕ್ಕಂತೇಳಿ ಮಾಡಿರುವಂತಹ ಅಡ್ಗಿದೊಂದು ರುಚಿನ ಬೇರೆ ಇರ್ತೈತೆ ನೋಡ್ರಿ. ಇಲ್ಲಿ ಅವರು ಒಲಿ ಮ್ಯಾಲೆ ಮಾಡಿದ್ರು ಒಂದು ದೊಡ್ಡ ಪಾತ್ರೆ ಒಳಗೆ ಎಣ್ಣೆ, ಅದಕ್ಕೆ ಸಾಸ್ವಿ, ಜೀರಿಗೆ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಕರಿಬೇವು ಹಾಕಿದ್ರು. ಅದ್ರ ಜೊತೆಗೇನೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಹಳಷ್ಟು ಉಳ್ಳಾಗಡ್ಡಿನೂ ಇದ್ರೊಳಗೆ ಆ್ಯಡ್ ಮಾಡಿದ್ರು ನೋಡ್ರಿ ಸ್ನೇಹಿತರೆ. ಗ್ಯಾಸ್ ಮೇಲೆ ಮಾಡುವಂತಹ ಅಡಿಗೆ ಮತ್ತು ಒಲಿ ಮೇಲೆ ಮಾಡಿರುವಂತಹ ಅಡ್ಗಿದೊಂದು ರುಚಿನ ಬೇರೆ ಇರ್ತೈತಿ. ಆಮೇಲೆ ದೊಡ್ಡ ಪ್ರಮಾಣದಾಗ ಮಾಡುವ ಅಡ್ಗಿಗೆ ಏನು ಮಾಡ್ತಾರೆ, ಯೂಶ್ವಲಿ ಹಳ್ಳುಪ್ಪನ್ನ ಬಳಸ್ತಾರೆ. ಇದ್ರೊಳಗೆ ಅವರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರು. ಆಮೇಲೆ ಒಂದು ಸ್ವಲ್ಪ ಬೆಲ್ಲನೂ ಇದ್ರೊಳಗೆ ಆ್ಯಡ್ ಮಾಡಿದ್ರು ಸ್ನೇಹಿತರೆ. ನಾನು ನಿಜವಾಗ್ಲೂ ಈ ವಿಡಿಯೋ ಮಾಡ್ಬೇಕಾದ್ರೆ ಅವ್ರು ಇಷ್ಟು ಪಟ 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 ಅಂತ ಹೇಳಿ ಪಲ್ಯ ಮಾಡಿಬಿಟ್ರಲ್ರಿ. ನನಗೇನಪ್ಪ ಮನೆ ಒಳಗೆ ನಾವು ಒಂದು ಸ್ವಲ್ಪ ಮಾಡ್ಬೇಕಂದ್ರೆ ಎಷ್ಟು ಟೈಮ್ ತೊಗೋತೀವಿ, ಇವರು ಇಷ್ಟು ದೊಡ್ಡ ಪ್ರಮಾಣದಾಗ ಮಾಡಿರುವಂತಹ ಬದ್ನಿಕಾಯಿ ಪಲ್ಯ ಎಷ್ಟು ರುಚಿಯಾಗಿ ಮಾಡಿದ್ರಪ್ಪ ಅಂತಂದ್ರೆ. ಆಮೇಲೆ ಟೊಮೆಟೊ ಹಾಕಿದ್ರು, ಅದ್ರ ಜೊತೆಗೇನು ಸ್ವಲ್ಪ ಅರಿಶಿನ ಹಾಕಿದ್ರು. ಆಮೇಲೆ ಇಲ್ಲಿ ಹಸಿ ಖಾರ, ಇದ್ರೊಳಗೆ ನೋಡ್ರಿ ಹಸಿ ಖಾರ, ಉಪ್ಪ, ಜೀರಿಗೆ ಹಾಕಿ ಅವ್ರು ಆಲ್ರೆಡಿ ಪೇಸ್ಟ್ ಮಾಡಿಟ್ಕೊಂಡಿದ್ರು. ಸ್ವಲ್ಪನ ಉಪ್ಪು ಪೇಸ್ಟ್ ಮಾಡಬೇಕಾದ್ರೆ ಹಾಕಿದ್ರು. ಆಮೇಲೆ ಮೇಲೇನೋ ಒಂದು ಸ್ವಲ್ಪ ಉಪ್ಪು ಹಳ್ಳುಪ್ಪನ ಹಾಕಿದ್ರು. ಇಷ್ಟೆಲ್ಲ ಎಣ್ಣೆ ಒಗ್ಗರಣೆ ಅಷ್ಟು ಚಂದಾಗಿ ಅದು ಹುರಿದ ಮೇಲೆ ಅದ್ರೊಳಗೆ ಕಟ್ ಮಾಡಿಟ್ಕೊಂಡಿರುವಂಥ ಅಷ್ಟು ಬದನಿಕಾಯಿನ ಇದ್ರೊಳಗೆ ಅವರು ಆ್ಯಡ್ ಮಾಡ್ಕೊಳತ್ತಾರೆ ಸ್ನೇಹಿತರೆ. ನಿಜವಾಗಲೂ ನೋಡ್ರಿ, ನಾ ಟೇಸ್ಟ್ ಮಾಡಿ ನೋಡಿಲ್ಲ ಬದ್ನಿಕಾಯಿ ಪಲ್ಯ ಒಂಚೂರು ಉಳಿಲಿಲ್ರಿ, ಅಷ್ಟು ರುಚಿಯಾಗಿತ್ತು. ಎಲ್ಲರೂ ಹೇಳತ್ತಿದ್ರು ಎಷ್ಟು ಚಂದ ಮಾಡೀರಿ ಬದ್ನಿಕಾಯಿ ಪಲ್ಯ, ಎಷ್ಟು ಚಲೋ ಮಾಡೀರಿ ಅಂತ ಹೇಳಾಕತ್ತಿದ್ರು. ಯಾವುದೇ ಆಗಲಿ ಮಹಾಪ್ರಸಾದದ ಮಹತ್ವನ ಅದೇ ಇರ್ತೈತೆ ನೋಡ್ರಿ. ನೀವೆಲ್ಲಾದರೂ ಹಳ್ಳಿ ಒಳಗೆ ಮಹಾಪ್ರಸಾದಕ್ಕೆ ಈ ರೀತಿ ಬದ್ನಿಕಾಯಿ ಪಲ್ಯ ಟೇಸ್ಟ್ ಮಾಡಿದ್ರಂದ್ರೆ ನನಗೆ ಕಮೆಂಟ್ ಮಾಡಿರಿ, ಹೇಳ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ಒಂದು ದೊಡ್ಡ ಕಡಚಿಗೆಯಿಂದ ಅವರು ಚಂದಾಗಿ ಬದ್ನಿಕಾಯಿನ ಮ್ಯಾಲಿಂದ ಕೆಳಗೆ, ಕೆಳಗಿಂದ ಮ್ಯಾಲೆ ಎಲ್ಲ ಮಸಾಲೆ ಅದಕ್ಕೆ ಹತ್ಕೊಳ್ಳುವಂಗೆ ಅವರು ಮಿಕ್ಸ್ ಮಾಡಾಕತ್ತಿದ್ರು ಸ್ನೇಹಿತರೆ. ಆಮೇಲೆ ಮೇನ್ ಈ ಅಡುಗೆದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಒಲಿ ಮ್ಯಾಲೆ ಮಾಡಿದ್ರು ಸ್ನೇಹಿತರೆ. ಚಂದಾಗಿ ಅದು ಸಣ್ಣ ಉರಿ ಒಳಗೆ ಎಷ್ಟೋ ತನಕ ಬೆಂದು ಬದ್ನಿಕಾಯಿ ಫುಲ್ ಹಣ್ಣಾಗಿ ಚಂದಾಗಿ ಕುದ್ದಿತ್ತು ನೋಡ್ರಿ. ಆಮೇಲೆ ಎಲ್ಲ ಎಣ್ಣೆ ಒಳಗೆ ಚಂದಾಗಿ ಬದ್ನಿಕಾಯಿ ಮಿಕ್ಸಪ್ ಆದಮೇಲೆ ಇಲ್ಲಿ ಅವರು ಒಂದು ಸ್ವಲ್ಪ ನೀರು ಹಾಕಿದ್ರು. ಆಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಧನಿಯಾ ಪೌಡರ್ ಹಾಕಿದ್ರು. ಆಮೇಲೆ ಒಂಚೂರು ಗರಂ ಮಸಾಲ ಇದ್ರೊಳಗೆ ಹಾಕಿದ್ರು. ಆಮೇಲೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿನ ಇದ್ರೊಳಗೆ ಹಾಕಿ ಮ್ಯಾಲೆ ಮುಚ್ಚಳ ಮುಚ್ಚಿಟ್ಬಿಟ್ರು ನೋಡ್ರಿ ಸ್ನೇಹಿತರೆ. ಇಷ್ಟೇ ಮಾಡಿದ್ದು ನೋಡ್ರಿ ಅವ್ರು ಬದ್ನಿಕಾಯಿ ಪಲ್ಯ. ಜಾಸ್ತಿ ಏನು ಮಸಾಲೆ ಹಾಕಲಿಲ್ಲ, ಒಂದು ಶೇಂಗಾ ಪುಡಿ ಹಾಕಲಿಲ್ಲ, ಒಂದು ಗುರೆಳ್ಳು ಪುಡಿ ಹಾಕಲಿಲ್ಲ, ಏನೂ ಹಾಕಲ್ದನ ಅಗದಿ ತಮಗೆ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ರುಚಿಕಟ್ಟಾಗಿ ಇದನ್ನು ಮಹಾಪ್ರಸಾದಕ್ಕೆ ಅಂತೇಳಿ ಈ ಬದ್ನಿಕಾಯಿ ಪಲ್ಯ ಅವ್ರು ಮಾಡಿದ್ರು ಸ್ನೇಹಿತರೆ. ಅದ್ರ ಜೊತೆಗೇನೆ ಆಲ್ರೆಡಿ ನಾನು ನಿಮಗೆ ತೋರಿಸಿರುವಂತಹ ಶಿರಾ, ಅನ್ನ, ಚಪಾತಿ ಇಷ್ಟು ರುಚಿಯಾಗಿತ್ತು ಎಲ್ಲ ಅಡುಗೆ. ಎಷ್ಟೋ ಮಂದಿ ಎಲ್ಲ ಚಂದಗೆ ಊಟ ಮಾಡಿ ಆಮೇಲೆ ತಮ್ಮ ಮನೆಯೊಳಗೆ ಯಾರು ಬಂದಿದ್ದಿಲ್ಲಲ್ಲ ಅವ್ರಿಗೆ ಸದ್ಯ ಕಟ್ಕೊಂಡು ಹೋಗಿದ್ರು ಸ್ನೇಹಿತರೆ. ಈ ರೀತಿ ನೀವು ಆಲ್ರೆಡಿ ಎಲ್ಲಾದರೂ ಪ್ರಸಾದ ಸೇವಿಸಿದ್ರೆ ಅದ್ರದ್ದು ರುಚಿ ಹೆಂಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ವಿಡಿಯೋ ಇಲ್ಲಿಗೆ ಮುಗಿಸಾತೀನಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ.